ಯತೀಂದ್ರ ಅವರು ಒಂದು ಮಾತು ಹೇಳಿದ್ದಾರೆ ಸರ್, ಲೋಕಸಭೆ ಈಗ ಸ್ಥಾನ ಹೆಚ್ಚು ಗೆದ್ರೆ ನಮ್ಮ ಅಪ್ಪನೇ, ಅಂದ್ರೆ ಸಿದ್ದರಾಮಯ್ಯ 5 ವರ್ಷ ಪೂರ್ಣಾವಧಿ ಪೂರೈಸ್ತಾರೆ ಅಂತ. ಅಂದ್ರೆ ಯತೀಂದ್ರ ಸಿದ್ದರಾಮಯ್ಯ ಕಾಡ್ತಿದ್ಯಾ, ಭಯ ಕಾಡ್ತಿದ್ಯಾ ಅಪ್ಪನ್ ತೆಗೆದು ಬಿಡ್ತಾರೆ ಅಂತ?
ಈಗ ಆಗಿರೋ ನಮಗೆ ಇರುವಂಥ ಮಾಹಿತಿ ಮಾಧ್ಯಮದಲ್ಲಿ ಬಂದಿರೋದು ಮತ್ತು DK Shivakumar ಅಸೆಂಬ್ಲಿಯಲ್ಲಿ ಹೇಳಿದ್ದಾರೆ, ಬಡ್ಜೆಟ್ ಮುಂದೆ ಬಡ್ಜೆಟ್ ಸಿದ್ದರಾಮಯ್ಯನವರು ಮಂಡಿಸ್ತಾರ ಅಂತ. ಇಲ್ಲ ಇಲ್ಲ, ಕಾಂಗ್ರೆಸ್ ಪಾರ್ಟಿ ಮಂಡಿಸ್ತೈತೆ ಅಂತ ಹೇಳಿದ್ದಾರೆ. ಅದರಿಂದ ಸ್ಪಷ್ಟವಾಗಿ ಸಿದ್ದರಾಮಯ್ಯನವರು ಇಳಿಸುವಂಥದ್ದು ಗ್ಯಾರಂಟಿ. ಇನ್ನು 6 ತಿಂಗಳಲ್ಲೋ ವರ್ಷದಲ್ಲೋ ಇಳಿಸ್ತಾರೆ ಅವರು, ಅದು ಗ್ಯಾರಂಟಿ ಆಗ್ಬಿಟ್ಟಿದೆ. ಈ ಲೋಕಸಭಾ ಚುನಾವಣೆ ಗೆಲ್ಲೋದು ಸೋಲೋದು ಜನರ ಕೈಯಲ್ಲಿದೆ. ದೇಶಕ್ಕೆ ಯಾರು ಪ್ರಧಾನಿ ಬೇಕು, ರಾಹುಲ್ ಗಾಂಧಿ ಬೇಕಾ ಮೋದಿಯವರು ಬೇಕಾ ಅನ್ನೋದು ತೀರ್ಮಾನ ಮಾಡೋದು ದೇಶದ ಜನತೆ. ಆ ದೇಶದ ಜನತೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗ್ತಾರ, ಇನ್ನೊಬ್ಬರು ಮಂತ್ರಿ ಆಗ್ತಾರ, ಇದ್ರ ಬಗ್ಗೆ ಯಾರು ಚರ್ಚೆ ಮಾಡ್ತಾ ಇಲ್ಲ, ಎಲ್ಲೂ ಚರ್ಚೆನೇ ಇಲ್ಲ. ಜನ ಯೋಚನೆ ಮಾಡ್ತಾ ಇರೋದು ದೇಶದ ನಮ್ಮ ಗಡಿಗಳು ಭದ್ರ ಇರಬೇಕು, ನಮ್ಮ ದೇಶದ ಆರ್ಥಿಕ ಪರಿಸ್ಥಿತಿ ಸುಧಾರಿಸಬೇಕು, ವಿಶ್ವದ ಗುರು ಆಗಬೇಕು ಭಾರತ. ಈ ದಿಕ್ಕಿನಲ್ಲಿ ಹೊರಟಿರ್ತಕ್ಕಂಥ ನರೇಂದ್ರ ಮೋದಿಯವರಿಗೆ ಮತ್ತೊಮ್ಮೆ ಜಯ ಕಟ್ಟಿಟ್ಟ ಬುತ್ತಿ. ಈ ಸರಿ ನನಗನ್ಸ್ತೈತೆ ಇತಿಹಾಸದಲ್ಲಿ ಫಸ್ಟ್ ಟೈಮ್ 400ಕ್ಕೂ ಹೆಚ್ಚು ಸೀಟ್ಗಳನ್ನು ಪಾರ್ಲಿಮೆಂಟಲ್ಲಿ ನಾವು ಗೆಲ್ತೀವಿ. ಇದು ಕುಟುಂಬ ರಾಜಕಾರಣ ಅನಿಸುತ್ತೆ. ಇದು ಅವರ ಮಗನಾಗಿ ಅವರು ಈ ಥರ ಹೇಳಿಕೆ ಕೊಡಬಾರ್ದು. ಅವರೇನು ಪಾರ್ಟಿಯ ಡಿಸಿಷನ್ ಮೇಕರ್ ಏನಲ್ಲ, ಸಿದ್ದರಾಮಯ್ಯನವ್ರ ಮಗ ಅಷ್ಟೇ. ಈಗ MLAನೂ ಅಲ್ಲ ಅವರು, MLAನೂ ಅಲ್ಲ ಅವರು. ಅದರಿಂದ ಮಗ ಆಗಿ ಅವ್ರ ತಂದೆ ಬಗ್ಗೆ ಕುರುಡು ಪ್ರೇಮವನ್ನು ತೋರಿಸುವಂಥದ್ದು ಸರಿ ಇಲ್ಲ. ಕಾಂಗ್ರೆಸ್ ಪಾರ್ಟಿಯಲ್ಲಿ ಎಲ್ಲವೂ ಸರಿ ಇಲ್ಲ, ಗೊಂದಲ ಇದೆ ಅನ್ನೋದು ಇದರಿಂದ ಸ್ಪಷ್ಟ ಆಗ್ತಾ ಇದೆ.